ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಇಲ್ಲಿ ಸಿಲ್ಕ್ ಇಂಡಿಯಾ ಎಕ್ಸ್ಪೋದಲ್ಲಿ ಇದ್ದೀನಿ, ನಂಜರಾಜ್ ಬಹದ್ದೂರ್ ಚೌಟ್ರಿಯಲ್ಲಿ. ಇಲ್ಲಿ ನೀವು ಅಸ್ಸಾಂ ಸ್ಪೆಷಲ್ ನ ನೋಡ್ತಾ ಇದ್ದೀರಾ. ಅಸ್ಸಾಂ ಸ್ಪೆಷಲ್ ಪ್ಯೂರ್ ಮಲ್ಬರಿ ಸಿಲ್ಕ್ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಇಲ್ಲಿಂದ ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟ್ ಒನ್ ತೋರಿಸ್ತಾರೆ. ಹೇಳಿ, ಇದು ಡಿಸೈನ್ ಯಾವ ತರ ಇದೆ? ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಬ್ಲ್ಯಾಕ್ ಇದೆ. ಇಲ್ಲಿ ಲೈಟಿಂಗ್ ಸ್ವಲ್ಪ ಡಲ್ ಇದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ. ನಿಮ್ಗೆ ರಿಸೆಪ್ಷನ್ ಕೂಡ ಹಾಕೊಳ್ಬೋದು. Sir, price?
Nine thousand five hundred.
Nine thousand five hundred. Second ಒಂದ್ ದಿಖಾಯಿ.
Pure Rajwada.
ಇಲ್ಲಿ ನೋಡಿ, ಇದು ಎಂತ ಚೆನ್ನಾಗಿದೆ ಆರ್ಟ್ ಇದ್ರ ಮೇಲೆ. ತುಂಬಾ ಡಿಫ್ರೆಂಟ್ ಆಗಿದೆ, ಯೂನಿಕ್ ಆಗಿದೆ ಡಿಸೈನ್ ಇದ್ರದ್ದು. ಇದು ಪ್ಯೂರ್ ಮಲ್ಬರಿ ಸಿಲ್ಕ್. ಮತ್ತೆ ನಿಮ್ಗೆ ಇಲ್ಲಿ ಬಂದು ಟಚ್ ಮಾಡಿದ್ರೆ ಗೊತ್ತಾಗುತ್ತೆ.
Fully thread work. सबसे स्पेशल थी यहाँ
ಇದೆಲ್ಲ ಅಸ್ಸಾಂ ಸ್ಪೆಷಲ್ ಇದು.
lotus, first lotus silk,
ಭಯ್ಯ, ಕೌನ್ ಸಾ silk? ಕ್ಯಾ ಸಿಲ್ಕ್?
lotus जो लोटस फ्लावर होते हैं ना, आ, उसके स्टिक से बनते हैं ये।
ಲೋಟಸ್ ಸಿಲ್ಕ್. ಓ, ಲೋಟಸ್ ಫ್ಲವರ್. ಓ, ಲೋಟಸ್ ಫ್ಲವರ್ಸ್ ಕೆ ಸ್ಟಿಕ್ ಸೆ ಬಂತೆ ಹೈ. ಓ, ಇವ್ರು ಹೇಳ್ತಾ ಇದಾರೆ ಇದು ತಾವ್ರೆ ಹೂ ಗಿಡಗಳ ಸ್ಟೆಮ್ ಇರುತ್ತಲ್ಲ, ಆ ಸ್ಟೆಮ್ ಅಲ್ಲಿ ಇದು ಸೀರೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ.
The natural thing.
ಎಂತ ಕನೆಕ್ಷನ್ ನೋಡಿ. ನಾನ್ ತಾವ್ರೆ ಗಿಡಗಳನ್ನ ಬೆಳೆಸ್ತೀನಿ, ನನಗೆ ಈ ವಿಚಾರ ಗೊತ್ತಿರ್ಲಿಲ್ಲ. ಲೋಟಸ್ ಸ್ಟೆಮ್ ಇಂದ ಇದಾಗತ್ತಂತೆ ಸ್ಯಾರಿ. ಆಶ್ಚರ್ಯ ಅನ್ಸ್ತಾ ಇದೆ ನೋಡ್ತಾ ಇದ್ರೆ. ಮತ್ತೆ ನಾನ್ ಕೇಳ್ಪಟ್ಟಿದ್ದೆ, ಆದ್ರೆ ಇದು ಹೊಸ ವಿಚಾರ. ಪ್ರೈಸ್ ಕ್ಯಾ?
ये ट्वेल्व पॉइंट फाइव का है, डिस्काउंट जाके टेन थाउजेंड पड़ता है।
ಡಿಸ್ಕೌಂಟ್ ಹೋಗಿ ಟೆನ್ ತೌಸಂಡ್ ಆಗತ್ತಾ?
से Six thousand five hundred.
ತುಂಬಾ ಇದೆ ಲೋಟಸ್ ಸ್ಟೆಮ್ದು. ಒಂದು ಹೊಸ ವಿಚಾರ ತಿಳಿತು ನನ್ಗೆ ಇದು. ಹೋಗಿ ಇವತ್ತು research ಮಾಡ್ತೀನಿ ಮನೇಲಿ.
Madam material भी अच्छे हैं, हर टाइम आते हैं, ऐसा नहीं कि फर्स्ट टाइम आए, ट्वेंटी टू इयर्स हो गए।
ಇಲ್ಲಿ ನೋಡಿ, ತುಂಬಾ ಇದೆ. ಮತ್ತೆ ಇಲ್ಲಿ ನೋಡಿ, ಇದು ಇದು ಅಷ್ಟೇ ಒಂದು ಪ್ಯೂರ್ ಮಲ್ಬರಿ ಸಿಲ್ಕ್ದು ಒಂದು ಒಳ್ಳೆ ಸಾರಿ ಇದು.
ये five thousand two hundred का pure crepe with pure modal की थ्रेड। और ये सब आपको प्रिंट जैसा दिखता है, लेकिन ये टोटली वीविंग करेगा।
ಮಸ್ಟರ್ಡ್ ಕಲರ್ ಸಾರಿ. ತುಂಬಾ ಪ್ರಿಂಟ್ಸ್ ಇದೆ ಇದ್ರ ಮೇಲೆ.
वो टसर एंड मूंगा है मैम, वो nine thousand five hundred.
ಇಲ್ಲಿ ನೋಡಿ ನೀವು, ತುಂಬಾ traditional prints ಇದೆ. ಬಾರ್ಡರು ಅಷ್ಟೇ ತುಂಬಾ ಚೆನ್ನಾಗಿದೆ.
ये आपको four thousand five hundred last, वो nine thousand five hundred pure tussar and pure मूंगा का है।
ತುಂಬಾ rich ಆಗಿದೆ ಇದು ಸ್ಯಾರಿ. ನೀವು ಎಲ್ಲಿಗ್ ಬೇಕಾದ್ರೂ ಹಾಕೊಂಡು ಹೋಗ್ಬೋದು. ತುಂಬಾ ಗ್ರ್ಯಾಂಡ್ ಫಂಕ್ಷನ್ಸ್ಗೆ ವೇರ್ ಮಾಡ್ಬೋದು ಈ ಸಾರಿನ.
पे कलर एंड ये बम्बू विथ ऑर्गेन्जा है,
ತುಂಬಾ ರಾಯಲ್ ಆಗಿ ಕಾಣಿಸುತ್ತೆ. ಮತ್ತೆ ಇಲ್ಲಿ ನೋಡಿ, ಇದು ಎಷ್ಟು ರಾಯಲ್ ಆಗಿದೆ. ತುಂಬಾ ರಾಯಲ್ ಆಗಿದೆ. ಇಲ್ಲಿ ಪ್ರಿಂಟ್ಸ್ ಎಲ್ಲ ನೋಡ್ತಾ ಇರ್ಬೋದು ನೀವು ಹೇಗಿದೆ ಅಂತ.
रजवाड़ा है ये। इसमें नाइन थाउजेंड फाइव हंड्रेड से स्टार्टिंग होता है।
ಇದು ಒಂದು ರಾಮ ಗ್ರೀನ್ ಶೇಡ್, ತುಂಬಾ ಚೆನ್ನಾಗಿದೆ. ಎಲ್ಲಾ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ ಪ್ಯೂರ್ ಮಲ್ಬರಿಲಿ. ಮತ್ತೆ ಎಷ್ಟು ವೇಟ್ ಇದೆ ಸ್ಯಾರಿ ಅಂದ್ರೆ ಇದು
ये सब डिजाइन क्वालिटी, क्वालिटी छोड़ डिजाइन पूरा एग्जीबिशन पे तो क्या आउटलेट भी नहीं मिलता आपको, उसी हिसाब से बनता है वो।
ನೋಡಿ, ತುಂಬಾ ರಾಯಲ್ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು ಈ ತರ ಸ್ಯಾರೀಸ್ ನ ವೇರ್ ಮಾಡಿದ್ರೆ.
ಇದು ಒಂದು ಗೋಲ್ಡನ್ ಕ್ರೀಮಿಶ್ ತರ ಇದೆ ಈ ಕಲರು, ತುಂಬಾ ಶೈನಿಂಗ್ ಇದೆ.
क्वालिटी सबसे पहले आपको देखना है मैडम मटेरियल, हाथ में लेकर इतना फोल्ड में भी कपड़ा कितना लाइट है।
ಇಲ್ಲಿ ನೋಡಿ,
तो सबसे पहले मटेरियल के हिसाब से आपको प्राइस आता है, साड़ी के डिजाइन के हिसाब से नहीं है।
ತುಂಬಾ ಚೆನ್ನಾಗಿದೆ. ಇದು ನೋಡಿ, ತುಂಬಾ ಯೂನಿಕ್ ಆಗಿದೆ. ಪ್ರತಿ ಒಂದ್ ಸಾರಿನೂ ಅಷ್ಟೇ ತುಂಬಾ ಯೂನಿಕ್ ಆಗಿದೆ.
वो
ಪ್ರಿಂಟ್ಸು ಅಷ್ಟೇ ತುಂಬಾ ರಾಯಲ್ ಆಗಿದೆ. ಇದು ನಾವು ಹೇಗೆ ಕ್ರಿಯೇಟಿವ್ ಆಗಿ ನಾವು ವೇರ್ ಮಾಡ್ತೀವಿ ಅದ್ರ ಮೇಲೆ ಬ್ಯೂಟಿ ನಿಂತಿದೆ ಅಂತ ಹೇಳ್ಬೋದು.
फाइव थाउजेंड last four five.
ತುಂಬಾ ಇಷ್ಟ ಆಯ್ತು ಈ ಸಾರಿಗಳು ನನ್ಗೆ.
मेरे पास वो क्वालिटी के हिसाब से प्राइस, कस्टमर के हिसाब से नहीं रहता।
ವಾವ್, ಇದು ಹೊಸ ಪರಿಚಯನೇ ನನಗೆ ಅನ್ಸುತ್ತೆ. ನಾನು ಸಿಲ್ಕ್ ಇಂಡಿಯಾಗೆ ತುಂಬಾ ಸತಿ ಬಂದಿದ್ದೀನಿ ಎಕ್ಸಿಬಿಷನ್ಸ್ಗೆ, ಇದ್ರ ಪರಿಚಯ ಆಗಿರ್ಲಿಲ್ಲ ನನ್ಗೆ ಈ ಸಾರಿ ಪರಿಚಯ. ನೋಡ್ತಾ ಇದ್ದೀರಾ, ತುಂಬಾ ವೆರೈಟೀಸ್ ಇದೆ.
ये कितना है?
वो ट्वेंटी फोर थाउजेंड
ಇನ್ನು ಈ ಸೈಡ್ ಬರೋಣ. ಭಯ್ಯ, ये सब क्या है?
printed two thousand का है।
ये सब ಟೂ ತೌಸಂಡ್ का ಸಾಡಿ है ये?
साड़ी है, सभी साड़ी है।
ಇದು ನೋಡಿ ಎಲ್ಲ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಇದೆಲ್ಲ ಸಾರೀಸೇ ಅಂತೆ. ಇದೆಲ್ಲ ಪಾರ್ಟಿಗೆ ತುಂಬಾ ಚೆನ್ನಾಗಿ ಅನ್ಸ್ಬೋದು ಈ ಸಾರೀಸು. ಒಳ್ಳೆ ಬ್ಲೌಸ್ ಹಾಕೊಂಡು ಪಾರ್ಟಿಗೆ ವೇರ್ ಮಾಡಿದ್ರೆ ಎಲ್ಲ ಬ್ರೈಟ್ ಬ್ರೈಟ್ ಕಲರ್ಸ್ ಇದೆ. ಇಲ್ಲಿ ನೋಡಿ, ಇನ್ನು ಯಾರು ಬಂದಿಲ್ಲ ಸಿಲ್ಕ್ ಇಂಡಿಯಾ ಅಂದ್ರೆ ಎಂಟನೇ ತಾರೀಕು ತನಕ ಇರುತ್ತಂತೆ. ಈ ಟೂ ತೌಸಂಡ್ ಆರಾಮಾಗಿ ಕೊಡ್ಬೋದು ಅನ್ಸುತ್ತೆ ಈ ಇದಕ್ಕೆ, ಈ ಸಾರಿಗೆ. ಸ್ವಲ್ಪ ನೀವು ಬಾರ್ಗೇನ್ ಮಾಡ್ಬೋದು ಇಲ್ಲಿ, ಸ್ವಲ್ಪ ಮಾಡಿ ಕಮ್ಮಿ ಮಾಡ್ಕೊಡ್ತಾರೆ. ಇದು ನೋಡಿ, ಪಾರ್ಟಿ ವೇರ್ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ. ಯಂಗ್ಸ್ಟರ್ಸ್ಗೆ ಚೆನ್ನಾಗಿರುತ್ತೆ ಎಲ್ಲಾಗಿಂತ ಈ ತರ ಸಾರೀಸು. ಸ್ವಲ್ಪ ಸ್ಲಿಮ್ ಆಗಿರೋರ್ಗೆ ಇದು ನೋಡಿ ಎಂತ ಚೆನ್ನಾಗಿದೆ ಈ ಪ್ರಿಂಟ್. ಹಾ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿ ಇದೆ, ಪಲ್ಲು ಎಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿ ಇದೆ ಅಂತ ಹೇಳ್ಬೋದು. ಇದು ಇದೆಲ್ಲ ಅಸ್ಸಾಂ ಸ್ಪೆಷಲ್ ನಿಮ್ಗೆ. ನಾನು ಇವಾಗ ಏನೇನ್ ತೋರಿಸ್ತಾ ಇದ್ದೀನಿ
ये आपका है? सही है।
वो फोर थाउजेंड फाइव हंड्रेड।
ಇದೆಲ್ಲ ಅಸ್ಸಾಂ ಸ್ಪೆಷಲ್ ಇದೆಲ್ಲ. ಭಯ್ಯ, ಕ್ಯಾ ಮೆಟೀರಿಯಲ್
ये रॉ सिल्क में रहता है।
वो जो डाला है ना वो पीछे
ಇದೆಲ್ಲ ರಾ ಸಿಲ್ಕ್ ಅಂತೆ, ಆದ್ರೆ ನಿಮ್ಗೆ ರಾ ಸಿಲ್ಕ್ ತರ ಅನ್ಸ್ತಾ ಇಲ್ಲ.
नाइन थाउजेंड
ಇದು ಸ್ವಲ್ಪ ಸಾಫ್ಟ್ ಇದೆ, ಚಂದ ಇದೆ ಸಾರೀಸ್ ಎಲ್ಲ.
ये टाइप में है, इस टाइप
ಇದೆಲ್ಲ ತುಂಬಾ ಕಲೆಕ್ಷನ್ಸ್ ಇದೆ ಇಲ್ಲೆಲ್ಲ. ಇಲ್ಲಿ ನೋಡಿ,
सेम टोन पे।
ये ಕ್ಯಾ ಮೆಟೀರಿಯಲ್
ये pure dupion and mulberry two type thread weaving का रहता है।
ಪ್ರೈಸ್?
ये seven thousand five hundred,
Pure mulberry,
nine thousand five hundred का है ma'am.
pure mulberry.
Pure mulberry and pure dupion. वो national फ्लावर
Wow, this is ತುಂಬಾ ಇಷ್ಟ ಆಯ್ತು ನನ್ಗೆ ಈ ಸಾರಿ. ಬೈ ಮಾಡ್ಬೇಕಂತ ಅನ್ಸ್ತಾ ಇದೆ. ವಾವ್, ನೋಡ್ತಾ ಇದ್ದೀರಾ ಇಲ್ಲಿ ಕಲರ್ ನಿಮ್ಗೆ.
वो फाइव फाइव
ಇದ್ ನೋಡ್ತಾ ಇದ್ದೀರಾ, ಒಂದು ಲೆಮನ್ ಎಲ್ಲೋ,
और हजार वही बोल रहे हैं।
मेरे पास कुछ भी नहीं मिलता कभी।
ತುಂಬಾ ಚೆನ್ನಾಗಿದೆ. ಸೆವೆನ್ ಥೌಸಂಡ್ ಆರಾಮಾಗಿ ಕೊಡ್ಬೋದು ಅಂತ ಅನ್ಸುತ್ತೆ ಇದಕ್ಕೆ. ಸ್ವಲ್ಪ ಬಾರ್ಗೇನ್ ಮಾಡ್ಬೋದು ಇಲ್ಲಿ ನಾವು. ಇದು ಒಂದು ಬ್ರೈಟ್ ಬ್ರೈಟ್ ಆಗಿರೋ ಹಾಟ್ ಪಿಂಕ್ ಕಲರ್ ಇದು. ತುಂಬಾ ಚೆನ್ನಾಗಿದೆ ಈ ಸಾರಿ. ಈ ಕಲರ್ ಒಂದ್ ಸಾರಿ ಇತ್ತು ನನ್ನ ಹತ್ರ ಆಲ್ರೆಡಿ, ಅದು ಸ್ವಲ್ಪ ಡ್ಯಾಮೇಜ್ ಆಗಿದೆ. ಬೇರೆ ಸಾರಿ ಆದ್ರೆ ಅದು ಸಾಫ್ಟ್ ಸಿಲ್ಕು. ತುಂಬಾ ಚೆನ್ನಾಗಿದೆ ಇದು. ಇದೆಲ್ಲ ಅಸ್ಸಾಂ ಸ್ಪೆಷಲ್ ಅಂತ ಹೇಳ್ತಾ ಇದೀನಿ ನಾನು. ಎಲ್ಲ ಊರಿಂದ ಒಂದೊಂದು ಸ್ಪೆಷಲ್ ಸ್ಯಾರಿಗಳು ನಮ್ಮ ವಾರ್ಡ್ರೋಬಲ್ಲಿ ಇದ್ರೆ ಎಷ್ಟು ಚಂದ ಅನ್ಸುತ್ತಲ್ವಾ? ಇದ್ ನೋಡಿ, ಇದು ಒಂದು ಒಂದು ಒಳ್ಳೆ ಲೈಟ್ ಕಲರ್ ಸ್ಯಾರಿ. ತುಂಬಾ ಕಲೆಕ್ಷನ್ಸ್ ಇದೆ ನಿಮ್ಗೆ. ಇಲ್ಲಿ ಒಂದ್ಸಲಿ ಬಂದ್ ನೋಡಿದ್ರೆ ನಿಮ್ಗೆ ತುಂಬಾ ವೈಡ್ ರೇಂಜ್ ಕಲೆಕ್ಷನ್ಸ್ ಇದೆ. ನಾನು ಯಾವ್ದಾದ್ರು ಸ್ಯಾರಿ ತಗೊಂಡ್ರೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ಇವತ್ತಿನ ವಿಡಿಯೋ ಇಷ್ಟೇ. Thank you.